ರಾಯಚೂರು ಶಾಲಾ ಬಸ್ನಲ್ಲಿ ವಿದ್ಯಾರ್ಥಿಗೆ ಕಪಾಳಮೋಕ್ಷ ವಿಚಾರವಾಗಿ ಶಿವಮೊಗ್ಗದಲ್ಲಿ ಸಚಿವ ಮಧು ಬಂಗಾರಪ್ಪ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಯಾರೇ ತಪ್ಪು ಮಾಡಿದ್ರೂ ಅವರಿಗೆ ಶಿಕ್ಷೆ ಆಗಬೇಕು. ಬಸ್ನಲ್ಲಿವರು ಬಸ್ನಲ್ಲಿರುವವರು ಡ್ರೈವರೇ ಆಗಿರಲಿ, ಟೀಚರ್ ಆಗಿರಲಿ, ಕಂಡಕ್ಟರ್ ಆಗಿರಲಿ, ಅವರಿಗೆ ಶಿಕ್ಷೆ ಆಗಬೇಕು. ಮಕ್ಕಳಿಗೆ ಈ ರೀತಿ ಶಿಕ್ಷೆ ನೋಡೋದು ಯಾರೂ ಸಹಿಸಲ್ಲ. ಆದರೆ ಅದು ಖಾಸಗಿ ಶಾಲೆಯಲ್ಲಿ ನಡೆದಾಗ ಸಂಬಂಧಿಸಿದ ಡಿಡಿಪಿಐ ಹೋಗಿ ಮೊದಲು ಪರಿಶೀಲನೆ ನಡೆಸ್ತಾರೆ. ಕಾನೂನು ಪ್ರಕಾರ ನಮ್ಮ ಅಭಿ ನಮ್ಮ ಅಧಿಕಾರಿಗಳು ಜರ ಕ್ರಮ ಜರುಗಿಸ್ತಾರೆ ಅಂತ ಹೇಳಿದ್ರು.
ಏನು ಸಿ ಅಷ್ಟು ಬೇಗ ನಿಮಗೆ ಬಂದಿರೋದ್ರಿಂದ ನನಗಾದರೂ ಸ್ವಲ್ಪ ರಿಯಾಕ್ಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಕೊಡಿ. ಮೋಸ್ಟ್ಲಿ ಇವಾಗ ನಾವು ಮಾತಾಡ್ತಿದ್ದಂಗೆ ಮೋಸ್ಟ್ಲಿ ಬಸ್ಸಲ್ಲಿ ಸಿ ನಾನು ನಾನು ಇದನ್ನು ದಯವಿಟ್ಟು ಯಾರ್ಯಾರು ಈ ಥರ ಬಿಹೇವಿಯರ್ಸ್ ಇರ್ತದೆ ಅವ್ರದ್ದು ಅವ್ರ ಮೇಲೆಲ್ಲ ಆಗಬಾರ್ದು ಇಂಥ ಸಿಚುವೇಶನ್. ನಾನಂತೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಮಕ್ಳ ಕೈಲಿ ಕಸಮರಿಗೆ ಕೊಡೋದು, ಆ ಇದನ್ನು ಕೊಡೋದು, ಅದಕ್ಕೆಲ್ಲದಕ್ಕೂ ಕೂಡ ಫಂಡ್ಸು ಜಾಸ್ತಿ ಮಾಡ್ತಾಯಿದ್ದೀವಿ ಈ ಸತಿಗೆ. ಈಗ ನಿಮಗೆ ಬರ್ತದೆ ಇನ್ನೊಂದು ಮೋಸ್ಟ್ಲಿ ಎರಡು ಕ್ಯಾಬಿನೆಟ್ಟಿಗೆ ಕೆಲವು ನಿರ್ಧಾರಗಳು ನನ್ನ ಡಿಪಾರ್ಟ್ಮೆಂಟಿಂದೆಲ್ಲ ಕೆ ಪಿ ಎಸ್ದು ಕೂಡ ಎಲ್ಲ ಫೈನಲ್ ಮಾಡಾಯಿತು. ಒಂದೊಂದು ಕ್ಷೇತ್ರಕ್ಕೆ ಎಷ್ಟು ಬರಬೇಕಂತ ಅದೆಲ್ಲ ಈಗ ಬರ್ತದೆ. ನಾನು ಕೆಲಸ ಮಾಡಿ ತೋರಿಸೋದು ಒಂದು ಬಿಟ್ಟರೆ ಇಂಥವ್ರು ಸಿಕ್ಕಾಕೊಂಡಾಗ ಈ ಥರ ಅವ್ರಿಗೆ ಕಾನೂನುಬದ್ಧವಾಗಿ ಶಿಕ್ಷೆನ ಬಟ್ ಮಿತಿ ಮೀರಿನೂ ಕೊಡಬೇಕಾಗ್ತದೆ. ಯಾಕೆಂದರೆ ದೇವರು ದೇವ್ರ ಸ್ಥಾನದಲ್ಲಿರ್ತಾರೆ ಮಕ್ಕಳು ಯಾವತ್ತೂ ಕೂಡ. ಅವ್ರು ಏನೇ ತಪ್ಪು ಮಾಡಿದ್ರೂ ಕಾರಣ ತಪ್ಪು ಮಾಡೋದಕ್ಕೆ ತಂದೆ ತಾಯಿಯವರೇ. ಮಕ್ಕಳು ಈ ದೇಶದೊಳಗೆ ಎಲ್ಲೇ ಆಗಲಿ ಬೇರೆ ದೇಶದಲ್ಲೂ ಕೂಡ ಮಕ್ಕಳು ತಪ್ಪು ಮಾಡೋಕ್ಕೆ ಚಾನ್ಸೇ ಇಲ್ಲ, ಬರೆದಿಟ್ಕೊಬಿಡಿ. ಅಲ್ಲ ಅಲ್ಲ ಒಂದು ನಿಮಿಷ, ಬಸ್ಸಲ್ಲಿ ಇರ್ತಕ್ಕಂಥ ಡ್ರೈವರ್ ಇರ್ಬೋದು, ಟೀಚರ್ ಇರ್ಬೋದು, ಕಂಡಕ್ಟರ್ ಇರ್ಬೋದು, ಯಾರು ತಿಳುವಳಿಕೆ ಇರೋರು ತಿಳುವಳಿಕೆ ಇಲ್ಲದೆ ಈ ಥರ ಕೆಲಸ ಮಾಡ್ತಾರೆ, ಅವ್ರಿಗೆ ಆ ರೀತಿ ಕೆಲಸವನ್ನು ಶಿಕ್ಷಣ. ಆಮೇಲೆ ಒಂದು ಇದು ಪ್ರೈವೇಟ್ ಶಾಲೆನ ನೆಕ್ಸ್ಟ್ ಬರಬೇಕು. ಹಾಂ, ಪ್ರೈವೇಟ್ ಶಾಲೆ ಅಂದ ತಕ್ಷಣ ಮ್ಯಾನೇಜ್ಮೆಂಟಿಗೆ ಹೋಗಿ ನಮ್ಮ ಡಿ ಡಿ ಪಿ ಅವರು ಬಿ ಅವರು ಮಾತಾಡ್ತಾರೆ. ಸಿಸ್ಟಮ್ ಇದೆ ನಮ್ಮದ್ರಲ್ಲಿ. ಏನಾದರೂ ಹಿಂಗೆ ಹೋದ ಮೊನ್ನೆ ಒಂದು ಬಸ್ಸು ಇಂಡಿಯಲ್ಲೋ ಎಲ್ಲೋ ಗೊತ್ತಿಲ್ಲ ನನಗೆ, ಅದು ಫುಲ್ ಪಲ್ಟಿ ಆಯಿತು. ಆದ ತಕ್ಷಣ ಪ್ರೈವೇಟ್ ಇದ್ದರೂ ಕೂಡ ನಮ್ಮ ಆಫೀಸರ್ಸ್ ಹೋಗಿ ಲೆಕ್ಕ ತಗೊಂಡು ಅವರಿಗೆಲ್ಲ ಏನೇನು ತೊಂದರೆ ಆಗಿದೆ, ಅವ್ರೇನಾದ್ರು ಬಡವರಿದ್ದರೆ ಅವರಿಗೆ ನಮಗೆ ನಮ್ಮ ಹತ್ರ ದುಡ್ಡಿದೆ, ನಮ್ಮ ಮಕ್ಕಳ ಸ್ಟೂಡೆಂಟ್ಸು ಇದಿದೆ, ಇದೆಲ್ಲ ಇಂಥದಕ್ಕೆ ಪ್ರೈವೇಟ್ ಪ್ರೈವೇಟ್ ಇದ್ರೂ ನಾವು ಔಟ್ ಆಫ್ the way ನಾವು ಹೋಗ್ತೀವಿ. ಕೆಲವು ಸತಿ ಪ್ರೈವೇಟಲ್ಲೂ ಸಾಲ ಮಾಡಿ ಮಕ್ಕಳನ್ನ ಓದಿಸ್ತಾರೆ, ಅದರಲ್ಲಿ ಇಲ್ಲ ಆ್ಯಂಬುಲೆನ್ಸಿಗೆ ಬೇರೆ ದುಡ್ಡು ಖರ್ಚು ಮಾಡಬೇಕು, ಅದಕ್ಕೆಲ್ಲ ನಾವು ಮಾಡ್ತಾ ಇರ್ತೀವಿ. ಇಂಥ ಈವೆಂಟ್ಸ್ನ ಆಗಬಾರ್ದು. ಸೊ ಇದನ್ನು ನೀವು ಈಗ ನಾವು ರಾಜಕಾರಣಿಗಳು ಲಾ ಮಾಡೋದ ಒಂದಾದರೆ, ಸಾರ್ವಜನಿಕರಿಗೆ ಈ ಥರದ್ದೆಲ್ಲ ಆಗದೇ ಇರತಕ್ಕಂಥ ರೀತಿಯಲ್ಲಿ ನೀವು ಕೂಡ ಪಾಠ ಹೇಳ್ಕೊಡ್ತಕ್ಕಂಥದ್ದು ನೀವು ಮಾಡಬೇಕಾಗತ್ತೆ. ಬರೀ ನೀವು ಪ್ರ ಪ್ರಶ್ನೆ ಮಾಡೋದಲ್ಲ, ಇದನ್ನು ಅವ್ರಿಗೂ ಹೇಳಬೇಕಾಗತ್ತೆ, ಹುಷಾರಾಗಿರಬೇಕು, ಹಿರಿಯರೆಲ್ಲ ಹುಷಾರಾಗಿರ್ಬೇಕು. ಆ ಥರ ಒಂದು ಆರ್ಟಿಕಲ್ಲು ಎಲ್ಲ ಮಾಡಿ ನೀವೆಲ್ಲ ನಮಗೆ ಸಹಕಾರ ಮಾಡಿ.
ಸರ್, ಮತ್ತೆ ಪ್ರೈವೇಟ್ ಶಾಲೆಯವರು ಮಾನ್ಯತೆ ನವೀಕರಣನೇ ಇಲ್ಲ, ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ. ಶಿಕಾರಿಪುರ ಅವಿಷ್ಕಾರ ಶಾಲೆದೊಂದು ಸಿ ಬಿ ಎಸ್ ಸಿ ಮತ್ತು ಸ್ಟೇಟ್ ಎರಡು ಕೂಡ.
ಇಲ್ಲ ಹಾಗಲ್ಲ, ಸಿ ಏನಾಗ್ತದೆ, ಒಂದು ಪ್ರಾಬ್ಲಮ್ ಆಗಿದೆ. ನಾನು ಇಲಾಖೆಗೆ ನಾನು ಬಂದಾಗ ಎಷ್ಟೋ ಸಾವಿರ ಲೆಕ್ಕನೇ ಇರಲಿಲ್ಲ. ಏ ಒಂದು ನಿಮಿಷ ನೋಡಿ, ಅಲ್ಲಿ ಎಷ್ಟೋ ಸಾವಿರ, ನಾನದು ಲಿಮಿಟೇ ಹೇಳೋಕ್ಕಾಗಲ್ಲ. ಎಲ್ಲವೂ ಸು ಒಂಥರ ಮೇಜರ್, ಒಂಥರ ರ್ಯಾಂಪೆಂಟ್ ಒಂದು ಹಂತಕ್ಕೆ ತಂದಿದ್ದೀವಿ. ಆದರೆ ನಾನು ಒಂದು ಶಾಲೆನ ಕ್ಲೋಸ್ ಮಾಡಬೇಕಂದ್ರೆ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ ನನಗೆ. ಈಗ ಇದು ರನ್ನಿಂಗ್ ಶಾಲೆ ಅಪ್ಪ, ಅಡ್ಮಿಷನ್ ತಗೊಂಬಿಟ್ಟಿರ್ತಾರೆ. ಈಗ ಅದಕ್ಕೆ ಒಂದು ಒ ಟಿ ಪಿ ಮಾಡಿದ್ದೀವಿ, ಸರ್ಕಾರಿ ಶಾಲೆಗೆ ಒ ಟಿ ಪಿ ಮಾಡಾಯಿತು. ಈಗ ನೆಕ್ಸ್ಟು ಪ್ರೈವೇಟು ಅನುದಾನಿತ ಶಾಲೆಗೆಲ್ಲದಕ್ಕೂ ಕೂಡ ನೆಟ್ವರ್ಕ್ ಮಾಡಿ ನೆಕ್ಸ್ಟ್ ಇಯರ್ಗೆ ಅದು ಸ ಈ ಫೇಶಿಯಲ್ ಅಟೆಂಡೆನ್ಸ್ ಅಂತ ಹೇಳಿ ಈಗ ಇಂಟ್ರೊಡ್ಯೂಸ್ಗೆ ಈಗ ಟೆಂಡರಿಗೆ ಹೋಗುತ್ತೆ. ಅದು ಟೆಂಡರ್ ಯಾರು ತಗೊಳ್ತಾರೆ ಗೊತ್ತೆ. ಅದಾದಮೇಲೆ ಈ ಪ್ರೋಸೆಸ್ ಸ್ಟಾರ್ಟ್ಸ್. ಅವಾಗ ಏನಾಗುತ್ತೆ, ನೆಕ್ಸ್ಟಿಗೆ ಅದು ಲಾಕೇ ಆಗಲ್ಲ, ಅಡ್ಮಿಷನ್ನೇ ತೊಗೊಳ್ಳಲ್ಲ. ಆದರೆ ಏನಾಗ್ತದೆ, ನಿಮ್ಮ ಮಕ್ಕಳು ಒಂದು ಶಾಲೆಯಲ್ಲಿ ಇದ್ದಾರೆ, ನೀವೇನೋ ನಮಗೆ ಕಳಿಸ್ಬಿಡ್ತೀರಪ್ಪ, ಅದು ಇಲ್ಲಿಗಲ್ ಅಂತ ನಾಳೆ ಗೊತ್ತಾದರೆ ಮಕ್ಳನ್ನ ಮನೆಗೆ ವಾಪಸ್ ಕಳಿಸ್ಲಾ, ಇಲ್ಲ ನಿಮ್ಮ ಸರ್ಕಾರಿ ಶಾಲೆಗೆ ಕಳಿಸ್ತೀರಾ ನಿಮ್ಮ ಮಕ್ಕಳನ್ನ? ನಾನು ತಗೊಳ್ತೀನಿ ನಾನು ತಗೊಳ್ತೀನಿ ಬಟ್ ಕಳಿಸಲ್ಲಲ್ಲ ನೀವು. ಸಿ the problem is ಇದು. ಅದಕ್ಕೆ ಇದು ಟ್ರಾನ್ಸಾಕ್ಷನ್ ಪೀರಿಯಡು, ರಿಪೇರಿ ಆಗ್ತಕ್ಕಂಥ ಪೀರಿಯಡು. ಒಂದೇ ಸತಿಗೆ ನಾನು ಮಾಡಿಬಿಟ್ರೆ ಮಕ್ಕಳ ಹಿತದೃಷ್ಟಿಗೆ ಕಷ್ಟ ಆಗ್ತದೆ. ಇದು ಒಂದು ಟೂ ಇಯರ್ಸಿಂದನೂ ಕೂಡ number of schools have reduced. ಅದು ಒಂದು ನೆಲ ಕಚ್ಚಿಸ್ತೀನಿ, ಅದು ಬಿಡೋದಿಲ್ಲ ಇಲ್ಲಿಗಲ್ ಸ್ಕೂಲ್ನ. ಅದಕ್ಕೆ ನೀವು ಅನಿವಾರ್ಯವಾಗಿ ಇದ್ರ ಜಾಸ್ತಿ ಕೇಳಿದೆ ಮಕ್ಕಳ ಹಿತದೃಷ್ಟಿಯಿಂದ ಇಲ್ಲಿಗೆ ನಿಲ್ಲಿಸಿದರೆ ಭಾಳ ಒಳ್ಳೆಯದು ಅನಿವಾರ್ಯವಾಗಿ.
ಸರ್, ಇವಾಗ ಶಿವಮೊಗ್ಗ ನಗರದಲ್ಲಿ.
ಟೀಚರ್ಸ್ಗಳ ವರ್ಗಾವಣೆ.